ಬರುತ್ತೆ, ಸರಿಯಾದ ತಿಳುವಳಿಕೆ ಬರುತ್ತೆ. ಆದ್ರಿಂದ ದೈವ ಆರಾಧನೆ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತಾಯ್ತು. ಇಲ್ಲಿಗೆ ಸಾತ್ವಿಕ ರಾಜಸ ಆಯಿತು. ಇನ್ನು ತಾಮಸದ ಬಗ್ಗೆ ಹೆಚ್ಚು ಹೇಳೋದಿಲ್ಲ, ಆದರೆ ಅದೊಂದು ಇದೆ ಅಂತ ನಾನು ಹೇಳಲೇಬೇಕು. ಯಾಕಂದರೆ ಮೂರು ಥರದ ದೈವಗಳು, ದೇವತೆಗಳು ಅಂತ ಒಂದು, ದೈವಗಳಂತ ಎರಡು, ಇದೆರಡು ನಾವು ನೀವು ನಂಬಿದ್ದು. ಇನ್ನೊಂದು ದೆವ್ವಗಳು ಅಂತಿದೆ, ಕೆಲವರಿಗೆ ಗೊತ್ತಿರ್ಬೋದು ದೆವ್ವಗಳು ಅಂತ. ಬ್ರಹ್ಮರಾಕ್ಷಸ ಇರ್ಬೋದು, ಅಥವಾ ರಕ್ತ ಚಾಮುಂಡಿ ಇರ್ಬೋದು, ಸ್ಮಶಾನ ಮಹಾಂಕಾಳಿ ಇರ್ಬೋದು, ಹೀಗೆ ಹೆಸರು ತುಂಬ ಇದೆ ಅದು. ಅವುಗಳಿಗೆ ದೇವರು ಅಂತ ಹೇಳುವುದು ಇಲ್ಲ, ದೈವ ಅಂತ ಹೇಳುವುದು ಇಲ್ಲ, ದೆವ್ವ ಅಂತ ಹೇಳ್ತೇವೆ. ಯಾಕೆ ಅಂದರೆ ಅವರು ಭಯಂಕರ ಭಯೋತ್ಪಾದಕರು. ಭಯೋತ್ಪಾದಕರಂದು ಗೊತ್ತಾಗುತ್ತೆ. ಅವರನ್ನು ನಾವು ಯಾರು ಆರಾಧನೆ ಮಾಡೋದಿಲ್ಲ. ಎಲ್ಲಿಯಾದರೂ ಪ್ರಶ್ನೆಯಲ್ಲಿ ನಮ್ಮ ಪ್ರಶ್ನೆ ಇಟ್ಟಾಗ ಹುಟ್ಟುಕೋತೀವಿ ಅಂದರೆ, ಆ ಇದೊಂದಿದೆ ಮರ, ಇದನ್ನು ಹೊಡೆದು ಓಡಿಸ್ಕ ಅಂತ, ಅಂದರೆ ಉಚ್ಚಾಟನೆ ಮಾಡಬೇಕು ಅಂತ. ಇಲ್ಲದಿದ್ದರೆ ಅದು ಭಯಂಕರ ಉಪದ್ರ ಕೊಡ್ತದೆ. ಹಾಗಾದ್ರೆ ಆ ದೈವ ದೆವ್ವಗಳು ಯಾಕಿರುತ್ತೆ ಕೇಳಿದರೆ, ಕೆಲವರು ಸಿದ್ಧಿ ಮಾಡ್ಕೊಳ್ಳಿಕ್ಕೋಸ್ಕರ ಸ್ಮಶಾನದಲ್ಲಿ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ತಪಸ್ಸು ಮಾಡಿ ಸ್ಮಶಾನ ಮಹಾಂಕಾಳಿಯನ್ನು ವಶೀಕರಣ ಮಾಡಿಕೊಂಡ್ರೆ ಅಥವಾ ಸಿದ್ಧಿ ಮಾಡಿಕೊಂಡ್ರೆ ಅವ ಹೇಳಿದ್ದಾಗತ್ತೆ. ಅವನಿಗೇನೋ ಲೌಕಿಕವಾಗಿ ಏನೋ ಮಾಡಬೇಕಾಗಿದೆ. ಇದೇ ಹೇಳ್ತೀರಲ್ಲ, ಮಾಟ ಮಂತ್ರ ಕೃತ್ರಿಮ ಇತ್ಯಾದಿ ವಶೀಕರಣ, ಇದೆಲ್ಲದಕ್ಕೂ ಯಾರು ಕಾರಣ ಕೇಳಿದರೆ ಅಂತಹ ದುಷ್ಟ ದೇವತೆಗಳು. ಅದು ಖಂಡಿತ ಆರಾಧನೆ ಯೋಗ್ಯವಾದ ದೇವತೆಗಳಲ್ಲ. ಯಾಕೆ ಅಂದರೆ ಇವತ್ತೇನೋ ಸಿದ್ಧಿ ಮಾಡಿಕೊಂಡಿದ್ದ ಇವ ರಾಜನಾಗ್ಬೋದು, ಅಥವಾ ಎಣಿಸಿದಂಥ ಕೆಲಸ ಮಾಡ್ಕೊಳ್ಬೋದು, ವಶೀಕರಣ ಮಾಡ್ಬೋದು, ಆಚೆ ಮನೆಗೆ ಮಾಟ ಮಾಡಿ ಈಚೆ ಮನೆಗೆ ಕೃತ್ರಿಮ ಮಾಡಿ ಎಲ್ಲ ತೆಗೆದು ರಾಜನಾಗ್ಬೋದು. ಆದರೆ ಇವತ್ತಲ್ಲ ನಾಳೆ ಅದು ನಾನು ಹೇಳಿದ ಶಬ್ದ ಇದು ಗೊತ್ತಲ್ಲ, ಭಯೋತ್ಪಾದಕರು. ಭಯೋತ್ಪಾದಕರು ಏನು ಮಾಡ್ತಾರೆ, ಇವತ್ತು ಅವರನ್ನೆಲ್ಲ ತೆಗಿತಾರೆ, ನಾಳೆಗೆ ಈಚೆ ಬಂದು ಇವರನ್ನು ತೆಗಿತಾರೆ. ಅರ್ಥಾತ್ ಇಬ್ಬಾಯಿ ಕತ್ತಿಯ ರೂಪದಲ್ಲಿ ನಮಗೆ ನಮ್ಮ ಪರಿಸರ ಅಥವಾ ನಮ್ಮ ಒಂದು ಕಲ್ಪನೆಯಲ್ಲಿ, ಶಾಸ್ತ್ರದಲ್ಲಿ ಅಥವಾ ಶಾಸ್ತ್ರದಲ್ಲಿ ಇಲ್ಲ ಇದೆಲ್ಲ, ಇದೆಲ್ಲ ಜಾನಪದದಲ್ಲಿ ಇರುವಂತಹದ್ದು ಮೂರನೆಯ ತಾಮಸ ದೈವಗಳು, ದೆವ್ವಗಳು. ಅದಕ್ಕೆ ದೈವ ಅಂತ ಹೇಳುದು, ದೆವ್ವ ದೈವ ಅಂತ ಹೇಳುವುದಿಲ್ಲ, ದೆವ್ವಗಳು. ಹಾಗಾಗಿ ನಾವು ದೇವರನ್ನ ಸಾತ್ವಿಕದಲ್ಲಿ ಪೂಜಿಸಿ ಮಡಿ ಮೈಲಿಗೆ ಇತ್ಯಾದಿಗಳು ವಿಶೇಷವಾಗಿ ಶುದ್ಧಾಚಾರದಲ್ಲಿ ದೇವತೆಗಳನ್ನು ಪೂಜಿಸಿದರೆ, ಎರಡನೇ ಹಂತದಲ್ಲಿ ನಮ್ಮ ಇಷ್ಟಾರ್ಥವನ್ನು ಆದಷ್ಟು ಶೀಘ್ರದಲ್ಲಿ ಒಳ್ಳೆಯ ರೀತಿಯಲ್ಲಿ ಯಾರಿಗೂ ಉಪದ್ರ ಇಲ್ಲದಂತೆ ಪರಿಪೂರ್ಣ ಮಾಡಲಿಕ್ಕೋಸ್ಕರ ಈ ದೈವ ಆರಾಧನೆ ಬಂತು. ಉದಾಹರಣೆಗೆ ಕಲ್ಕುಟಕ ಅಂತ ಇದೆ ಒಂದು ದೈವ, ಇಲ್ಲಿಲ್ಲ ಅಂತ ಕಾಣುತ್ತೆ. ವಿಶೇಷ ಕಲ್ಕುಟಕ ಸನ್ನಿಧಾನ ನಾನು ನೋಡಿದ ಪ್ರಕಾರ ಅಥವಾ ನನ್ನ ಅನುಭವದ ಪ್ರಕಾರ ಈ ಶಂಕರನಾರಾಯಣದ್ದು. ಏನಾದರೂ ಪ್ರಶ್ನೆಯಲ್ಲಿ ನನ್ನ ಹತ್ರ ಬಂದಾಗ ನಾನು ಏನೋ ಕಳ ಆಯಿತು, ಇದು ಕದ್ದೋಯ್ತು ಅಥವಾ ಕಳೆದೋಯ್ತು ಅಂತಿದ್ರೆ ಅಲ್ಲೇ ಕಲ್ಕುಟಕಕ್ಕೆ ಹೇಳ್ಕೊ, ಒಂದು ವಾರ ಟೈಮ್ ಕೊಡೋ, ಒಂದು ಹೋಗಿ ಬೇಳ್ಕೊಂಬ ಅಂತ. ಆದರೆ ಇಮಿಡಿಯೇಟ್ ಸಿಕ್ಕಿದಂಥ ಎರಡು ಮೂರು ಉದಾಹರಣೆ ನನ್ನ ಅನುಭವದಲ್ಲೇ ಇದೆ. ಆದ್ದರಿಂದ ಆ ಕಲ್ಕುಟಕ ಎಷ್ಟು ಜೋರಿದೆ ಅಥವಾ ಎಷ್ಟು ಭಯಂಕರ ಇದೆ ಅಥವಾ ಎಷ್ಟು ಘಟಾಘಟಿ ಅಂತ ತಮಗೆ ಗೊತ್ತಾಗುತ್ತೆ. ಅಂತಹ ಕಲ್ಕುಟಕಗಳು ದೈವಗಳು. ಇನ್ನು ತಾಮಸ ದೈವಗಳನ್ನು ನಾವು ನಂಬುವುದೂ ಇಲ್ಲ, ನಂಬುವುದು ಬೇಡ. ಅದರಿಂದ ಉಪದ್ರ ಬಾರದಿದ್ದಂತೆ ನಾವು ಮಾಡಿಕೊಳ್ಳೋಣ. ಒಂದು ವೇಳೆ ತಪ್ಪಿ ತಪ್ಪಿ ಎಲ್ಲಿಯಾದರೂ ಅವುಗಳ ಉಪದ್ರ ಬಂದರೆ ಪುರೋಹಿತರ ಮೂಲಕ ಉಚ್ಚಾಟನೆ, ಉಚ್ಚಾಟನೆ ಅಂದರೆ ಅದನ್ನು ಹೊಡೆದು ಓಡಿಸುವಂಥ ಕ್ರಮದಿಂದ ಅವುಗಳನ್ನು ಕೂಡ ರಕ್ಷಣೆ ತೆಗೆದುಕೊಳ್ಳೋಣ, ಅಂತ ದುಷ್ಟ ಶಕ್ತಿಗಳಿಂದ ರಕ್ಷಣೆಯನ್ನು ಪಡ್ಕೊಳ್ಳೋಣ. ಹಾಗೆಯೇ ಭಕ್ತಿಯಿಂದ ದೈವಸ್ಥಾನವನ್ನು ದೇವಸ್ಥಾನವನ್ನು ಬೇಡಿಕೊಳ್ಳೋಣ. ಭಕ್ತಿಯ ತುಷ್ಯಂತಿ ದೈವತಾನಿ ಅಂತ ಹೇಳಿದಾಗೆ ದೇವರು ನಮಗೆ ಸಹಾಯ ಮಾಡಿದರೆ ಇಹ ಮತ್ತು ಪರ, ಇಲ್ಲಿ ಮತ್ತು ಅಲ್ಲಿ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರು ಎಂಬಂತೆ ನಮ್ಮ ಇಷ್ಟಾರ್ಥವನ್ನು ನಾವು ಸಂಪಾದನೆ ಮಾಡುವ ಮೂಲಕ ನಾವೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳುವಂತಾಗಿ ಮುಂದೆ ನಮ್ಮ ಗುರಿ ಇದೆ, ಅದು ಯಾವುದದು? ಮೋಕ್ಷ ಪ್ರಾಪ್ತಿ. ಇದು ಪರಮ ಪುರುಷ ಅರ್ಥ ಹೇಳ್ತೇವೆ. ಭಟ್ಟದ ಸಂಕಲ್ಪ ಮಾಡ್ಲಿಕ್ಕೆ ಹೇಳಿದ್ರೆ ಅವ್ರು ಹೇಳ್ತಾರೆ ಧರ್ಮ ಅರ್ಥ ಕಾಮ ಮೋಕ್ಷ ಈ ಚತುರ್ವಿಧ ಫಲವನ್ನು ಪಡೆಯುವುದೇ ನಮ್ಮ ಉದ್ದೇಶ ಅಂತ ಉದ್ದೇಶ ಪಡೆಯುವಂತಾಗಲಿ. ಈ ಒಂದು ಪರಿಸರದಲ್ಲಿ ನಾನು ಹೇಳಿದ ಹಾಗೆ ಹಾಡಿ ದೈವಂ ನಮಸ್ತುಭ್ಯಂ, ಈ ಹಾಡಿಯಲ್ಲಿರುವಂಥ ದೈವವನ್ನು ನಾವು ನಮಸ್ಕಾರ ಮಾಡೋಣ. ಹೆಗ್ಗುಂಜೆ ಕುಲ ವಲ್ಲಭ, ಹೆಗ್ಗುಂಜೆ ಎಂಬ ಕುಲದ ವಲ್ಲಭ ಅಂದರೆ ಒಡೆಯ. ಚಿಕ್ಕು ಹಾಯಿಗುಳಿ ಸರ್ವಾತ್ಮನ್, ಚಿಕ್ಕು ಹಾಯಿಗುಳಿ ಮೊದಲಾದ ದೇವತೆಗಳು ನಂದಿಕೇಶ ನಮೋಸ್ತುತೆ. ಹಾಗೆ ಪ್ರಧಾನವಾದ ನಂದಿಕೇಶ ನಿನಗೆ ನಮಸ್ಕಾರ ಹೇಳ್ತಾ ಇದನ್ನು ನಂಬಿದಂತಹ, ಈ ಕೆಲಸವನ್ನು ಮಾಡಿದಂತಹ, ಸಾಧಿಸಿದಂತಹ ಸರ್ವ ಕುಟುಂಬದ ಸರ್ವ ಸದಸ್ಯರಿಗೂ ಹಾಗೆ ಭಾಗವಹಿಸಿದ ನಮಗೆಲ್ಲರಿಗೂ ಕೂಡ ಉತ್ತರೋತ್ತರ ಶ್ರೇಯಸ್ಸನ್ನು ದೇವರು ಅನುಗ್ರಹ ಮಾಡಲಿ. ಏನೋ ಕೆಟ್ಟದ್ದು ಬರುವುದಿದ್ರೂ ಕೂಡ ಅದನ್ನು ದೇವರು ಅಲ್ಲಿಗೆ ತಡೆದು ನಮ್ಮನ್ನು ಅನುಗ್ರಹಿಸಲಿ, ಆಶೀರ್ವದಿಸಲಿ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಶಿರಸ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವೇಭ್ಯೋ ನಮಃ.